ಭೂಮಿ ನಮ್ಮದು, ನಮ್ಮ ಭೂಮಿ ನಮ್ಮದು, ನಮ್ಮ ಹಕ್ಕು ನಮ್ಮದು, ನಮ್ಮ ಹಕ್ಕು ನಮ್ಮದು.
ನಂಗೂ ಮತ ಬಹಿಷ್ಕಾರ ಮಾಡಬಾರ್ದು ಅಂತ 5:30 ತನಕ ಕಾದ್ವು ಸರ್, ಇಲ್ಲಿ ಯಾರೋ ಅಧಿಕಾರಿಗಳು ಬರ್ತಾರೆ ಅಂತ.
ಓದ್ಕೊಳ್ಳೋಕೆ ತುಂಬ ತೊಂದರೆ ಆಗ್ತಿದೆ, ಅಳ್ತಾರೆ ಹುಡುಗರು. ಒಂದು ಮೊಬೈಲ್ ಇಟ್ಕೊಂಡು ಇಬ್ಬರು ಓದೋಕ್ಕಾಗಲ್ಲ.
ಈಗ ಒಂದ್ ಮೊಬೈಲಾಗ ಹೋಗ್ತೈತೆ, ಒಂದ್ ಟಿವಿ ಒಳಗ್ ಹೋಗ್ತೈತೆ, ಪೇಪರ್ಗೆ ಹೋಗ್ತೈತೆ, ಪ್ರತಿಯೊಂದಕ್ಕೂ ಹೋದ್ಮೇಲೆ ಈ ಕಾಲೋನಿ ಗ್ರಾಮದಾಗೆ ಯಾವ್ದೋ ಒಂದ್ ಮೂಲೆ ಒಳಗೆ ಎಷ್ಟು ಜನ ಕಷ್ಟದಾಗವ್ರೆ, ಅವ್ರ ಪರಿಸ್ಥಿತಿ ಏನ್ ಆಗ್ತೈತೆ, ಆ ಪಂಚಾಯತ್ಗೆ ಒಳಗಡೆ ಅವ್ರು ಏನ್ ಮಾಡ್ತಾವ್ರೆ.
ಬೆಳಿಗ್ಗೆ ಹೋಗಿ ವ್ಯಾಪಾರ ಹೊಟ್ಟೆಪಾಡಿಗೆ ಹೋಗ್ಬೇಕು, ಹೋಗ್ಲಿಲ್ಲ ನಮ್ಮ ಜೀವನ ಇಲ್ಲ.
ಓದಬೇಕು ಅಂತಂದರೆ ಬೆಳಕಿಲ್ಲ. ಬೆಳಗ್ಗೆ ಹೊತ್ತು ಓದ್ಕೊಬೇಕು, ಇಲ್ಲಾಂದರೆ ನೈಟ್ ಹೊತ್ತು ದೀಪ ಹಚ್ಕೊಂಡು ಓದ್ಕೊಬೇಕು.
ಇವಾಗ ವಿಷ ಕುಡಿದ್ಬಿಟ್ಟು ಹೋಗಿ ಪಂಚಾಯತ್ಗೆ ಮುಂದಗಡೆ ಸಾಯನ, ಇಲ್ಲ DC ಸಾಹೇಬ್ರ ಹತ್ರ ಬಂದು ಸಾಯನ.
ಅಧಿಕಾರಿಗಳು ನಾವು ಹೆಂಗೆ ಸರ್ ನಾವು ನಂಬೋದು?
ಸ್ನಾನ ಮಾಡಲು ಕತ್ತಲಾಗುವವರೆಗೂ ಕಾಯುವ ಮಹಿಳೆಯರು, ಚಂದ್ರನ ಬೆಳಕಿನಲ್ಲಿ ರಾತ್ರಿ ಕಳೆಯುವ ಕುಟುಂಬಗಳು, ಶೌಚಾಲಯಕ್ಕಾಗಿ ಬಯಲನ್ನೇ ಅವಲಂಬಿಸಿರುವ ಹೆಂಗಳೆಯರು, ನೀರಿಗಾಗಿ ಮೈಲಿ ದೂರ ನಡೆಯುವ ಮಹಿಳೆಯರು, ಮಕ್ಕಳು, ಮಳೆ ಗಾಳಿ ಬಿಸಿಲಿಗೆ ಹಾಳಾಗುವ ತೆಂಕಿನ ಜೋಪಡಿಗಳು. ಇದ್ಯಾವುದೋ ಸಿನಿಮಾ ಸ್ಟೋರಿ ಅಲ್ಲ. ಬೆಂಗಳೂರಿನಿಂದ ಕೂಗಳತೆ ದೂರದಲ್ಲೇ ಇರುವ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಬದುಕುತ್ತಿರುವ ಅಲೆಮಾರಿ ಕುಟುಂಬಗಳ ನಿತ್ಯ ಬದುಕಿನ ಕಥನವಿದು. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಪ್ರತಿನಿಧಿಸುತ್ತಿರುವ ಕ್ಷೇತ್ರದಲ್ಲಿ ವಾಸಿಸುತ್ತಿರುವ ಈ ಕುಟುಂಬಗಳು ನೆಲೆ ಕಾಣದೆ ಅಕ್ಷರಶಃ ಬೀದಿಗೆ ಬಿದ್ದು ದಶಕಗಳೇ ಕಳೆದಿವೆ. ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ನೀಲಗೊಂಡನಹಳ್ಳಿ ಬಳಿ ದಶಕಗಳಿಂದ ದೊಂಬಿದಾಸ, ಶಿಳ್ಳೆಕ್ಯಾತ, ಬುಡಬುಡಕೆ, ಮೋಡಿಗೊಲ್ಲ, ಹಂದಿಜೋಗಿ, ಮಡಿವಾಳ, ದರ್ಜಿ ಸಮುದಾಯದ 17 ಕುಟುಂಬಗಳು ಜೋಪಡಿಯಲ್ಲೇ ಜೀವನ ಸಾಗಿಸುತ್ತಿದ್ದಾರೆ. ಕೊರಟಗೆರೆ ತಾಲೂಕಿನ ಚಿಂಪುಕಾನಹಳ್ಳಿ, ಕ್ಯಾಮೇನಹಳ್ಳಿ, ಹುಲಿಕುಂಟೆ ಸೇರಿದಂತೆ ಹಲವು ಕಡೆ ಈ ಸಮುದಾಯದ ಜನರು ಗುಡಿಸಲು ಕಟ್ಟಿಕೊಂಡು ಸೂಜಿ, ಪಿನ್ನು, ಬೀಗ, ಕೊಡೆ ರಿಪೇರಿ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದಾರೆ. ಸುಮಾರು 2 ದಶಕಗಳಿಂದಲೂ ಇಲ್ಲಿ ಜೋಪಡಿಗಳಲ್ಲಿ ವಾಸಿಸುತ್ತಿರುವ ಈ ಕುಟುಂಬಗಳಿಗೆ ಈವರೆಗೂ ಸೂರು ಮಾಡಿಕೊಳ್ಳಲು ಆಗಿಲ್ಲ. ಕೂಗಳತೆ ದೂರದಲ್ಲಿರುವ ನೀಲಗೊಂಡನಹಳ್ಳಿ ಗ್ರಾಮ ಪಂಚಾಯಿತಿ ಆಡಳಿತಕ್ಕೆ ಇವರ ಆರ್ತನಾದ ಕೇಳುತ್ತಿಲ್ಲ. ವಿದ್ಯುತ್ ಇರಲಿ, ಕುಡಿಯುವ ನೀರು ಕೂಡ ಇವರಿಗೆ ಸಿಗುತ್ತಿಲ್ಲ. ಮೂಲ ಸೌಲಭ್ಯಗಳು ಮರೀಚಿಕೆಯಾಗಿವೆ. ಚುನಾವಣೆ ಬಂದಾಗ ಮತದಾನ ಮಾಡಲ್ಲ ಅಂದ್ರೆ ಇಲ್ಲಿ ಬೆಳಗ್ಗೆ ನಿಮಗೆಲ್ಲ ಸೌಲಭ್ಯ ಮಾಡಿಕೊಡ್ತೀವಿ ಅಂತ ಹೇಳೋ ಅಧಿಕಾರಿಗಳು ಇತ್ತ ಸುಳಿಯುವುದಿಲ್ಲ. ಈ ಲೋಕಸಭಾ ಚುನಾವಣೆಯಲ್ಲೂ ಮತದಾನ ಬಹಿಷ್ಕರಿಸಿದಾಗ ಅಧಿಕಾರಿಗಳು ವಾಗ್ದಾನ ನೀಡಿ ಪತ್ತೆ ಇಲ್ಲದಂತಾಗಿದ್ದಾರೆ.
ಸ್ವತಂತ್ರ ಬಂದು 7 ದಶಕ ಕಳೆದರೂ ಕೂಡ ಇಂದಿಗೂ ಮೂಲಭೂತ ಸೌಲಭ್ಯ ವಂಚಿತ ಸಮುದಾಯಗಳು ಹೋರಾಟ ನಡೆಸಿ ತಮ್ಮ ಮೂಲಭೂತ ಸೌಲಭ್ಯಗಳನ್ನು ಪಡೆಯುವಂತಹ ಅನಿವಾರ್ಯತೆ ಆಳುವ ಸರ್ಕಾರದ ದಿವ್ಯ ನಿರ್ಲಕ್ಷ್ಯದಿಂದ ಬಂದೊದಗಿದೆ. ಹೀಗಿರುವಾಗ ತುಮಕೂರು ಜಿಲ್ಲೆಯ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಪ್ರತಿನಿಧಿಸಿರುವ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಅಲೆಮಾರಿ ಸಮುದಾಯಗಳು ದಶಕಗಳ ಕಾಲ ವಾಸವಿದ್ರೂ ಕೂಡ ಅವರಿಗೆ ನಿವೇಶನ ಆಗಲಿ ಮೂಲಭೂತ ಸೌಲಭ್ಯಗಳಾಗಿ ಒದಗಿಸಿಲ್ಲ. ಹೀಗಿರುವಾಗ ಬಂಡೆಯ ಬದಿಯಲ್ಲಿ ಯಾವುದೇ ಮೂಲಭೂತ ಸೌಲಭ್ಯಗಳ ಇಲ್ಲದೆ ಜೀವನ ಸಾಗಿಸ್ತಿರುವ ಇವರ ಬದುಕು ಹೇಗಿದೆ ಅನ್ನೋದನ್ನ ನೋಡೋಣ ಬನ್ನಿ.
ಮೊನ್ನೆ ಎಲೆಕ್ಷನ್ನಲ್ಲಿ ನಾವು ಮತ ಬಹಿಷ್ಕಾರ ಮಾಡಿ ಒಂದು ತಿಂಗಳಿಂದಲೂ ನಾವು ಬೋರ್ಡ್ ಹಾಕ್ಕೊಂಡಿದ್ವು ಸರ್.
ಒಂದು ತಿಂಗಳಿಂದ ಬೋರ್ಡ್ ಹಾಕೊಂಡು ಪ್ರತಿಯೊಬ್ಬ ಅಧಿಕಾರಿಗಳು ಬಂದು ಇಲ್ಲೇ ಹೋದರು. ಮತ್ತು ಪರಮೇಶ್ವರು ಕನಿಷ್ಠ ಒಂದು 4-5 ನಮ್ಮ ಗೃಹ ಸಚಿವರಾದ ಪರಮೇಶ್ವರು ಒಂದು ಕನಿಷ್ಠ ಒಂದು 3-4 ಸಲ ಓಡಾಡಿದ್ದಾರೆ ಸರ್. ಇದೇ ರೋಡಲ್ಲಿ ಪರಮೇಶ್ವರ್ ಓಡಾಡಿದ್ದಾರೆ, ಸಂಸದ ಸೋಮಣ್ಣವರು ಒಂದು 4-5 ಸಲ ಓಡಾಡಿದ್ದಾರೆ ಸರ್. ಅವರು ನಾವು ಬಡವರು ಅಂತ ಕಣ್ಣಿಗೆ ಕಾಣಲ್ಲ ಸರ್ ಅವ್ರಿಗೆ. ಮೊನ್ನೆ ಹಂಗೂ ಮತ ಬಹಿಷ್ಕಾರ ಮಾಡಬಾರ್ದು ಅಂತ 5:30 ತನಕ ಅದು ಸರ್, ಇಲ್ಲಿ ಯಾರೋ ಅಧಿಕಾರಿಗಳು ಬರ್ತಾರೆ ಅಂತ. ಹಂಗೂ ಮೊನ್ನೆ DT ಅವರು ಬಂದು ನಮ್ಮನ್ನೆಲ್ಲ ಮನವೊಲಿಸಿ, ನಾವು ಆ ಓಟ್ ಹಾಕ್ಲೇಬಾರ್ದು ಅಂತ ಇದ್ವು. ನಮ್ಮ ಮನವೊಲಿಸಿ DT ಅವ್ರು ಬಂದು ನಮಗೆ ಈಗಳಪ್ಪ ನಾಳೆಗೆ ನಲ್ಲಿ ಹಾಕ್ತೀವಿ ಅಂತ ಹೇಳಿ ಹೋದವರು ಸರ್. ಇವತ್ತು ನಮಗೆ ಈ ಕಡೆ ತಿರುಗಿ ನೋಡಿಲ್ಲ ಸರ್. ಇಲ್ಲೇ ನಲ್ಲಿ ಹಾಕ್ಸ್ಕೊಡ್ತೀವಿ ಅಂತ ಹೋಗಿ ನಮ್ಮ ಮನವೊಲಿಸಿ ನಿಮ್ಮ ಮತ ಹಾಕಿ ಅಂತ ನಾವು ಬಂದು ಇದು ಮಾಡಿದಾಗ ನಾವು DT ಅವರೇ ಬಂದು ಹೇಳೋರು, ಅಧಿಕಾರಿಗಳಿಗೆ ನಾವು ಬೆಲೆ ಕೊಡಬೇಕು ಅಂದ್ಬಿಟ್ಟು ನಾವು ಇದು ಮಾಡಿದಾಗ DT ಅವ್ರು ಬಂದು ಹೇಳಿದ್ರು ನಮಗೊಂದು ನಲ್ಲಿ ಸಮೇತ ಹಾಕ್ಕೊಟ್ಟಿಲ್ಲ ಸರ್. ನಾಳೆಗೆ ಹಾಕ್ಸ್ಕೊಡ್ತೀವಿ ಅಂತ ಹೋದ್ರೆ ಸರ್, ಇನ್ನು ಅಧಿಕಾರಿಗಳು ನಾವು ಹೆಂಗೆ ಸರ್ ನಾವು ನಂಬೋದು?
ನನಗೂ ಮಕ್ಕಳಿದ್ದಾರೆ, ಹೆಣ್ಮಕ್ಳು ಇಬ್ಬರೂ ಡಿಗ್ರಿ ಓದ್ತಾ ಇದ್ದಾರೆ. ಓದ್ಕೊಳ್ಳೋಕೆ ತುಂಬ ತೊಂದರೆ ಆಗ್ತಿದೆ ಸರ್, ಓದ್ಕೊಳ್ಳೋಕೆ ತುಂಬ ತೊಂದರೆ ಆಗ್ತಿದೆ. ಅಳ್ತಾರೆ ಹುಡುಗರು, ಒಂದು ಮೊಬೈಲ್ ಇಟ್ಕೊಂಡು ಇಬ್ಬರು ಓದೋಕ್ಕಾಗಲ್ಲ ಅಂತ ಕೇಳ್ಕೊತಾರೆ. ದೀಪದಲ್ಲೇ ಓದೋಕ್ಕಾಗಲ್ಲ, ಅಡುಗೆ ಮಾಡಿದ್ರೆ ದೀಪ ಓದೋಕ್ಕಾಗಲ್ಲ, ಓದಿದ್ರೆ ಅಡುಗೆ ಮಾಡೋಕ್ಕಾಗಲ್ಲ ನಮ್ಮ ಕೈಲಿ. ನೀರಿನ ತುಂಬ ಕಷ್ಟ ಇದೆ ಸರ್. ನೀರು ಊರೊಳಗಡೆ ಹೋಗಿ ನಾವು ನೀರು ತರಬೇಕು. ಹುಡುಗರಿಗೆ ಕಾಲೇಜ್ ಹೋಗೋ ಟೈಮ್ಗೆ ನಾವು ಅಡುಗೆ ಮಾಡಬೇಕು, ಓದ್ಕೊಳ್ಳೋಕ್ಕೂ ತೊಂದರೆ. ಅವ್ರನ್ನ ಸ್ನಾನ ಮಾಡಬೇಕು ಅಂದರೆ ತೊಂದರೆ ಆಗುತ್ತೆ. ನೈಟ್ ಹೊತ್ತು ಸ್ನಾನ ಮಾಡಬೇಕು, ಟಾಯ್ಲೆಟ್ಗೆ ಹೋಗೋಕ್ಕೂ ನಾವು ಜೊತೆಯಲ್ಲೇ ಹೋಗ್ಬೇಕು, ಊರಿಂದ ಆಚೆ ಹೋಗ್ಬೇಕು. ತೊಂದರೆ ತುಂಬ ಆಗ್ತಿದೆ ಸರ್.
ಇವಾಗ ಸೆಕೆಂಡ್ PU ಆಯಿತು ನಮ್ಮದು. ಇವಾಗ ಡಿಗ್ರಿ ಕಾಲೇಜ್ಗೆ ಹೋಗ್ಬೇಕು. ಇಲ್ಲಿ ಓದ್ಕೊಳಕ್ಕಾಗಲಿ, ಕುಡಿಯೋಕ್ಕಾಗಲಿ, ಏನಕ್ಕಾಗಲಿ ಬೆಳಕು ಇಲ್ಲ, ನೀರು ಇಲ್ಲ. ಇಲ್ಲಿ ಓದಬೇಕು ಅಂತಂದರೆ ಬೆಳಕಿಲ್ಲ. ಬೆಳಗ್ಗೆ ಹೊತ್ತು ಓದ್ಕೊಬೇಕು, ಇಲ್ಲಾಂದರೆ ನೈಟ್ ಹೊತ್ತು ದೀಪ ಹಚ್ಕೊಂಡು ಓದ್ಕೊಬೇಕು. ಬೆಳಗ್ಗೆ ಎಲ್ಲ ಹಾವು ಅದೆಲ್ಲ ಓಡಾಡೈತೆ, ಅದೆಲ್ಲ ಭಯ ಆಗಿ ಓದೋಕ್ಕೂ ಭಯ ಆಗ್ತೈತೆ ಒಂಥರ. ಅದಕ್ಕೋಸ್ಕರ ಇಲ್ಲಿ ಮೂಲಭೂತ ಹಕ್ಕು ಅಂತ ಇವಲ್ಲ, ಅವ್ಯಾವು ನಮ್ಗೆ ಹಕ್ಕುಗಳು ಸಿಗ್ತಾಯಿಲ್ಲ, ಏನೂ ಇಲ್ಲ. ನೀರು ಮತ್ತು ವಿದ್ಯುತ್ಗೋಸ್ಕರ ಚುನಾವಣೆಯನ್ನು MP ಎಲೆಕ್ಷನನ್ನು ಅಂಗೀಕಾರ ಮಾಡಿದ್ವಿ, ಬಹಿಷ್ಕಾರ ಮಾಡಿದ್ವಿ. ಆದ್ರೂ DC ಮತ್ತು CEO sir ಬರಬೇಕು ಅಂತಂದ್ಬಿಟ್ಟು ಎಷ್ಟೋ ಕೇಳ್ಕೊಂಡ್ವಿ. ಅವರು ಏನು ಮತ್ತು ಏನೂ ಅನುಕೂಲ ಏನು ಮಾಡಲಿಲ್ಲ. ಪಂಚಾಯ್ತಿಗೂ ಅಷ್ಟು ಸರಿ ಅರ್ಜಿ ಕೊಟ್ಟಿದ್ದೀವಿ, ಮತ್ತು ಕೊರಟಗೆರೆಗೆ ಎಲ್ಲ ಅರ್ಜಿ ಕೊಟ್ಟಿದ್ದೀವಿ ನಾವು. ಅವರು ಸರ್ಗಳು ಏನೂ ಅನುಕೂಲ ಏನೂ ಮಾಡಿಲ್ಲ. ಅದಕ್ಕೋಸ್ಕರ ಇಲ್ಲಿ ಸ್ವಲ್ಪ ಇರೋಕ್ಕೆ ಅದಕ್ಕೆ ಅನುಕೂಲ ಮಾಡ್ಕೊಂಡು ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಇಲ್ಲಿಯ ಜನ ನೀರಿಗಾಗಿ ಕಿಲೋಮೀಟರ್ ಗಟ್ಟಲೆ ಹೋಗಬೇಕು. ಒಲ್ಲದ ಮನಸ್ಸಿನಲ್ಲೇ ಬಯಲು ಶೌಚಾಲಯ ಅವಲಂಬಿಸಿದ್ದಾರೆ. ಮಹಿಳೆಯರು ಸ್ನಾನ ಮಾಡಲು ಕತ್ತಲಾಗುವುದನ್ನೇ ಕಾಯುತ್ತಾರೆ. ಭಯದಲ್ಲೇ ಸ್ನಾನ ಮುಗಿಸಿ ನಿರಾಳರಾಗುತ್ತಾರೆ. ತೆಂಗಿನ ಗರಿಗಳಿಂದ ಕಟ್ಟಿಕೊಂಡಿರುವ ಈ ಜೋಪಡಿಗಳು ಮಳೆ ಚಳಿಗಳನ್ನ ಸಹಿಸುವಷ್ಟು ಭದ್ರವಾಗಿಲ್ಲವಾದ್ದರಿಂದ ಈ ಜನರು ದಶಕಗಳಿಂದ ಮಳೆ ಚಳಿ ಬಿಸಿಲುಗಳಲ್ಲಿ ಬೆಂದು ಹೋಗಿದ್ದಾರೆ. ಈ ಹಿಂದೆ PWD ಕ್ವಾರ್ಟರ್ಸ್ನಲ್ಲಿ ಗುಡಿಸಲು ಹಾಕಿಕೊಂಡಿದ್ದಾಗ ಅಲ್ಲಿಂದ ಜಾಗ ಖಾಲಿ ಮಾಡಿಸಲು ಹಲವು ಬಾರಿ ಗುಡಿಸಲುಗಳಿಗೆ ಬೆಂಕಿ ಹಚ್ಚಲಾಗಿತ್ತು. ಗುಡಿಸಲುಗಳನ್ನ ಕಿತ್ತು ಹಾಕಲಾಗಿತ್ತು. ಈಗ ಊರಿನ ಆಚೆ ನಿವೇಶನಕ್ಕೆ ಮೀಸಲಿರಿಸಿದ ಕಿರುಬನ ಕಲ್ಲಿನಲ್ಲಿ ಗುಡಿಸಲು ಕಟ್ಟಿಕೊಂಡಿದ್ದೇವೆ. ಇಲ್ಲಿಂದಲೂ ಒಕ್ಕಲೆಬ್ಬಿಸಲು ಹುನ್ನಾರ ನಡೆದಿದೆ ಎನ್ನುತ್ತಾರೆ ಇಲ್ಲಿನ ನಿವಾಸಿಗಳು.
PW ಕ್ವಾರ್ಟರ್ಸಾಗೆ ಸುಮಾರು ವರ್ಷದಿಂದ ಇದ್ದೀವಿ. ಅದು ಜಾಗ PW ಜಾಗ ಆಗಿರೋದಕ್ಕೆ ನಮ್ಗೊಂದು ಸ್ವಲ್ಪ ತೊಂದರೆ ಇರಲಿಲ್ಲ, ಇದ್ವಿ ಇಷ್ಟು ವರ್ಷ ಇದ್ವಿ.
ಮೊನ್ನೆ ಎಲ್ಲ ಕ್ವಾರ್ಟರ್ಸ್ಗಳು ಕ್ಲೀನ್ ಮಾಡಬೇಕು, ನಮ್ಮದು JCB ಒಳಗೆ ಬರಬೇಕು ಅಂದರು ನಿಮ್ಮ ಗುಡ್ಲು ಕೀಳಬೇಕು ಅಂತ ಅವ್ರು ಒತ್ತಾಯ ಮಾಡಿರು ಸರ್. ಒತ್ತಾಯ ಮಾಡಿದ್ದಕ್ಕೆ ನಾವು ಗುಡ್ಲುಗಳು ಕಿತ್ವಿ ಸರ್. ನಮಗೆ ಇಲ್ಲಿ 2 ಎಕರೆ ಜಾಗ ಮಂಜೂರಾಗಿತ್ತು. ಹೆಂಗಾಗಿತ್ತು ಅಂದರೆ DC ಸಾರೇ ಬಂದು ಈ ಜಾಗ ಎಲ್ಲ ತೋರಿಸಿ, ಈ ಜಾಗನ ಇವರಿಗೆ ಬೇಗ ಆದಷ್ಟು ಬೇಗ ಮಾಡ್ಕೊಂಡು ಕೊಡ್ರಿ ಮೇಡಮ್ ಅವರೇ ಅಂತೇಳಿ ನಮ್ಮೂರು ಪಂಚಾಯತ್ಗೆ ಮೇಡಮ್ ಅವ್ರಿಗೆಲ್ಲ ಹೇಳಿ ಎಲ್ಲರಿಗೂ ಒಪ್ಪಿಸಿ ಹೋಗಿದ್ರು ಸರ್ DC sir. ಎಲ್ಲ ಕಡೆಗೂ ಜಾಗ ನೋಡ್ಕೊಂಬಂದು ಈ ಜಾಗ ಓಕೆ ಆಗಿತ್ತು, ಅದಕ್ಕೆ ಈ ಜಾಗ ಮಾಡಿಕೊಟ್ರು ಸರ್. ನಾವು ಅಲ್ಲಿ ಎತ್ತಬೇಕಾದ ಕಾರಣಕ್ಕೋಸ್ಕರ ನಾವೆಲ್ಲರೂ ಬಂದು ಇಲ್ಲೇ ಗುಡ್ಲಾಕೊಂಡಿದ್ದೀವಿ ಸರ್. ಸುಮಾರು ಇಲ್ಲಿಗೆ ಬಂದಾಗಲೇ ಒಂದು 4 ತಿಂಗಳು ಆಗ್ತಾ ಬಂತು ಸರ್. 4 ತಿಂಗಳಿಂದ ಈಚೆಗೆ ಒಬ್ಬರಾಗಲಿ ನಮ್ಮ ಪಂಚಾಯತ್ಗೆ ಕಡೆಯಿಂದ ಆಗಲಿ, ಒಳ್ಳೆಯರಾಗಲಿ ಕೆಟ್ಟವರಾಗಲಿ, ಇವ್ರ ಪರಿಸ್ಥಿತಿ ಏನಾಗೈತೆ, ಇವ್ರಿಗೆ ಕರೆಂಟ್ ಐತಾ, ನೀರು ಐತಾ, ನಿಡಿ ಐತಾ, ತಡಿ ನೋಡೋಣ, ನಮ್ಮ ಪಂಚಾಯತ್ಗೆ ಅಲ್ವಾ, ನಮ್ಗೆ ಓಟ್ ಹಾಕ್ತಾರಲ್ವಾ, ಏನೇ ಒಂದು ಕೆಲಸ ಹೇಳಿದ್ರು ಪಂಚಾಯತ್ಗೆ ತಾಗ ಮಾಡಿಕೊಡ್ತಾರೆ, ಏನೋ ಒಂದು ರೋಡ್ ಕೆಲಸ ಇರಲಿ, ಏನೋ ಒಂದು ಸ್ವಲ್ಪ ಬರ್ರಿ ಮಾಡ್ರಿ ಅಂದ್ರೆ ಬರ್ತಾರಲ್ಲ, ಅವ್ರಿಗೆ ನಾವು ಏನಾನ ಒಂದು ಸ್ವಲ್ಪ ಸಹಾಯ ಮಾಡಬೇಕು ಅನ್ನೋದು ಅವ್ರ ಮನಸ್ನಾಗ ಬರ್ದೇ ಹೋಗ್ಬಿಟ್ಟೈತೆ ಸರ್. ನಾವು ಓಟ್ ಹಾಕ್ಬೇಕು ಅಂದ್ರೆ ಮಾತ್ರ ಬರ್ತಾರೆ. ಮೊನ್ನೆ ಓಟ್ಗೆ ಬಂದು ಓಟ್ ಹಾಕ್ರಿ, ನಾವು ನೀರು ನಲ್ಲಿ ಕುಂಡ್ರಿಸ್ತೀವಿ, ಇಲ್ಲಿ ಬೋರ್ ಐತೆ ಅಲ್ಲಿಗೊಂದು ನಲ್ಲಿ ಕುಂಡ್ರಿಸ್ತೀವಿ ಅಂತ ನಮ್ಗೆ ಒಪ್ಸಿ ಓಟ್ ಹಾಕಿಸ್ಕೊಂಡ್ರು ಸರ್. ಆದರೆ ಇದುವರೆಗೂ ಅವರು ಬಂದಿಲ್ಲ ಸರ್. ಬಂದು ಒಂದು ನಲ್ಲಿನೂ ಹಾಕೊಂಡ್ ಕೊಟ್ಟಿಲ್ಲ, ಇಲ್ಲ ಅವರು ಸಹಾಯ ಮಾಡಕ್ಕೆ ಒಂದು ಟ್ಯಾಂಕರ್ ನೀರು ಸಮೇತ ಕಳಿಸ್ಲಿಲ್ಲ ಸರ್. ನೋಡಬೇಕು ಸರ್, ನಮ್ಮ ಪರಿಸ್ಥಿತಿ ನೋಡಬೇಕು. ಯಾಕೆ ಇನ್ನ ಇಷ್ಟೆಲ್ಲ ಹೋಗೈತೆ, ಪೇಪರ್ಗೆ ಹೋಗೈತೆ, ಟಿವಿಗೆ ಹೋಗೈತೆ, ಪ್ರತಿಯೊಂದಕ್ಕೂ ಹೋಗ್ತೈತೆ. ಆ DC ಸರ್ಗಳಿಗೆ ಯಾಕೆ ನಮ್ಮ ಮೇಲೆ ಕರುಣೆ ಬಿದ್ದಿಲ್ಲ? ಇಲ್ಲಿ ಕೇಳಕ್ ಹೋದ್ರೆ ಹೋಗಿ ಮೇಲಧಿಕಾರಿ ಕೇಳು ಅಂತ ನಮ್ಮನ್ಗೆ ಹೇಳ್ತಾರೆ ಸರ್. ನಾವು ಓದಿಲ್ಲ ಬರ್ದಿಲ್ಲ, ಇವ್ರಿಗೆ ಬಿಟ್ರೆ ನಾವು ಬೇರೆಯವ್ರಿಗೆ ಯಾರಿಗೋಗಿ ಕೇಳೋಣ, ಯಾವ ಅಧಿಕಾರಿನ ಎಲ್ಲಿ ಹುಡಿಕೊಂಡು ಹೋಗೋಣ ಸರ್? ಆದಷ್ಟು ನಾವೆಲ್ಲ ಇದಷ್ಟೆಲ್ಲ ಮಾಡಿದೀವಿ. ಈಗ ಕುಂತ್ಕೊಂಡೆ ಅವ್ರು ನೋಡ್ತಾ ಇಲ್ವಾ ಸರ್ ನಮ್ಮ ಪರಿಸ್ಥಿತಿನ? ಈಗ ಒಂದು ಮೊಬೈಲಾಗ ಹೋಗ್ತೈತೆ, ಒಂದು TV ಒಳಗೆ ಹೋಗ್ತೈತೆ, ಪೇಪರ್ಗೆ ಹೋಗ್ತೈತೆ, ಪ್ರತಿಯೊಂದಕ್ಕೂ ಹೋದ್ಮೇಲೆ ಈ ಕಾಲೋನಿ ಗ್ರಾಮದಾಗೆ ಯಾವುದೋ ಒಂದು ಮೂಲೆ ಒಳಗೆ ಎಷ್ಟು ಜನ ಕಷ್ಟದಾಗ ಅವ್ರೆ, ಅವ್ರ ಪರಿಸ್ಥಿತಿ ಏನಾಗ್ತೈತೆ, ಆ ಪಂಚಾಯತ್ಗೆ ಒಳಗಡೆ ಅವ್ರು ಏನು ಮಾಡ್ತಾವ್ರೆ, ನಮ್ಗೇನು ಅನುಕೂಲ ಆಗ್ತಾ ಇಲ್ಲ ಅಂದಮೇಲೆ ನಾವು ಎಲ್ಲಿ ಹೋಗಿ ಸಾಯನ ಸರ್? ಸಣ್ಣ ಸಣ್ಣ ಮಕ್ಕಳನ್ನ ಕೊಟ್ಟು ಇವಾಗ ವಿಷ ಕುಡಿದ್ಬಿಟ್ಟು ಹೋಗಿ ಪಂಚಾಯತ್ಗೆ ಮುಂದೆಗಡೆ ಸಾಯನ, ಇಲ್ಲ DC ಸಾಹೇಬ್ರ ಹತ್ರ ಬಂದು ಸಾಯನ? ನಮ್ಮ ಹಕ್ಕು ನಾವು ಕೇಳ್ಕೊಂತ ಇದೀವಿ. ಇವತ್ತು ನಮ್ಗೆ ಆಗಿರೋದು ಮಂಜೂರು ಆಗಿರೋದು ಇದನ್ನೇ ನಮಗೆ ಮಾಡ್ಕೊಡ್ಬೇಕು ಅಂತ ನಾವು ಕೇಳ್ಕೊಂತಾವೆ. ಈ ಜಾಗನೂ ಬಿಟ್ಬಿಟ್ಟು ಇನ್ನೊಂದು ಜಾಗ ನಾವು ಕೊಡ್ತೀವಿ, ಅಲ್ಲಿಗೋಗ್ರಿ ಇಲ್ಲಿಗೋಗ್ರಿ ಅಂದ್ರೆ ನಾವು ಎಲ್ಲೂ ಹೋಗಲ್ಲ ಸರ್. ಇದೇ ಜಾಗ ನಮಗೆ ಬೇಕು. ಸತ್ರು ಇಲ್ಲೇ, ಬದುಕಿದ್ರು ಇಲ್ಲೇ, ಏನೋ ಒಂದು ಆಗೋಗ್ಬಿಡ್ಲಿ. ನಮ್ಮ ಮಕ್ಳು ಮರಿ ನಾವು ಒಟ್ಟಿಗೆ ಇಲ್ಲೇ ಸತ್ರು ಸಾಯ್ತೀವಿ, ನಮ್ಗೆ ಇದೇ ಜಾಗ ಮಂಜೂರು ಆಗೈತೆ, ಆಗ್ಬಿಡ್ಬೇಕು ಸರ್. ಇಷ್ಟೇ ಸರ್ ನಾನು ಕೇಳ್ಕೊಳೋದು, ಇನ್ನೇನು ಬೇರೆ ಏನು ಕೇಳ್ಕೊಳಲ್ಲ.
ಈ ಅಲೆಮಾರಿ ಜನಾಂಗವು ದಶಕಗಳಿಂದ ಇಲ್ಲೇ ನೆಲೆಸಿದ್ದರೂ ಅವರಿಗೆ ಸೂರು ಒದಗಿಸಿಕೊಡುವಲ್ಲಿ ತಾಲೂಕು ಮತ್ತು ಜಿಲ್ಲಾಡಳಿತಗಳು, ಸರ್ಕಾರಗಳು ವಿಫಲವಾಗಿವೆ. ಆಶ್ರಯ ಯೋಜನೆ ಅಡಿ ಪ್ರತಿ ಪಂಚಾಯಿತಿಗೆ 100 ಮನೆಯಂತೆ 1000 ಮನೆ ಮಂಜೂರು ಮಾಡಿದ್ದೇವೆ ಎಂದು ಅಧಿಕಾರಿಗಳು ಹೇಳುತ್ತಿದ್ದಾರೆ. ಆದರೆ ಅಲೆಮಾರಿ ಸಮುದಾಯಗಳು ಬೀದಿಯ ಜೋಪಡಿಯಲ್ಲೇ ಇದ್ದಾರೆ. ನೀಲಗೊಂಡನಹಳ್ಳಿಯ ಸರ್ವೆ ನಂಬರ್ 27ರಲ್ಲಿ 2 ಎಕರೆ ವಸತಿ ರಹಿತರಿಗೆ ನಿವೇಶನ ನೀಡಲು ಡಿಸೆಂಬರ್ 7, 2023ರಲ್ಲಿ ಜಿಲ್ಲಾಧಿಕಾರಿ ಆದೇಶ ಮಾಡಿದ್ದಾರೆ. ಆದರೆ ಇದೇ ಸರ್ವೆ ನಂಬರ್ನಲ್ಲಿ ಸ್ಮಶಾನಕ್ಕೂ ಭೂಮಿ ನೀಡಲಾಗಿದೆ. ಇಲ್ಲಿ ನಿವೇಶನಕ್ಕೆ ಎಲ್ಲಿ, ಸ್ಮಶಾನಕ್ಕೆ ಯಾವ ಕಡೆ ಜಾಗ ಎನ್ನುವುದನ್ನ ಕಂದಾಯ ಇಲಾಖೆ ಗುರುತಿಸಿಕೊಡಬೇಕು.
ಆನಂತರ ಪಂಚಾಯಿತಿಯವರು ನಿವೇಶನ ಅಭಿವೃದ್ಧಿಪಡಿಸಿ ವಸತಿ ರಹಿತರಿಗೆ ನಿವೇಶನದ ಹಕ್ಕು ವರ್ಗಾಯಿಸಿ ಮೂಲಭೂತ ಸೌಲಭ್ಯ ಒದಗಿಸುತ್ತಾರೆ. ಅಲೆಮಾರಿ ಸಮುದಾಯಕ್ಕೆ ಮೀಸಲಿರಿಸಿದ ಭೂಮಿಯನ್ನ ಗ್ರಾಮ ಪಂಚಾಯಿತಿಗೆ ಹಸ್ತಾಂತರ ಮಾಡಿಲ್ಲ. ಹಾಗಾಗಿ ಅವರಿಗೆ ಮೂಲಭೂತ ಸೌಲಭ್ಯ ಒದಗಿಸಲು ಆಗಿಲ್ಲ ಎಂದು ಹೇಳಲಾಗುತ್ತಿದೆ.
ಹೊರಗಡೆ ಹೋಗ್ಬೇಕು ಅಂದ್ರೂ ಹೆಣ್ಮಕ್ಳು ಬೆಳಗ್ಗೆ ಟೈಮಾಗೆ ನೀರಿಲ್ಲ, ಸ್ನಾನ ಮಾಡೋಕ್ಕೆ ಇಲ್ಲಿ ಯಾವುದೋ ಒಂದು ಜಾಗನೂ ಇಲ್ಲ ಅಂಥ ಪರಿಸ್ಥಿತಿ ಹೆಣ್ಮಕ್ಳದ್ದು ಆ ಪರಿಸ್ಥಿತಿ ಆಗಿದೆ. ನಮಗೆ ಬೆಳಿಗ್ಗೆ ಹೋದರೆ ನಾವು ಅಲೆಮಾರಿ ಜನಾಂಗದವ್ರು, ನಾವು ಬೆಳಗ್ಗೆ ಹೋದ್ರೆ ವ್ಯಾಪಾರಕ್ಕೆ ಹೊಟ್ಟೆಪಾಡಿಗೆ ಹೋಗ್ಬೇಕು, ಹೋಗ್ಲಿಲ್ಲ ನಮ್ಮ ಜೀವನ ಇಲ್ಲ. ಇಂಥದ್ರಲ್ಲಿ ನಾವು ಯಾವ ಹೋರಾಟ ಮಾಡಿ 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 ನಮ್ಗೆ ಸಾಕಾಗ್ಬಿಟ್ಟಿದೆ. ಎಲ್ಲ ಅಧಿಕಾರಿಗಳ್ನ ಕಾಲು ಮುಗಿದು ಕೈ ಮುಗಿದ್ರೂ ನಮ್ಮನ್ನು ಯಾರೂ ಏಕಪ್ಪ ನೀವು ಹಿಂಗಿದ್ದೀರಾ, ಏನಪ್ಪ ನಿಮ್ಮ ಪರಿಸ್ಥಿತಿ ಅಂತ ಯಾರೂ ಒಬ್ಬರು ಬಂದು ನಮ್ಮನ್ನು ಕೇಳ್ತಾ ಇಲ್ಲ. ಯಾವ ಅಧಿಕಾರಿನೂ ಬಂದು ನಮ್ಮನ್ನು ಕೇಳ್ತಾ ಇಲ್ಲ. ಯಾರು ಯಾಕಪ್ಪ ಹಿಂಗಿದ್ದೀರ ಅಂತ ಯಾರೂ ಕೇಳ್ತಲೂ ಇಲ್ಲ. ನಮಗೇನಾದರೂ ಮಾಡಿ ನಮಗೆ ಒಂದು ಅನುಕೂಲ ಮಾಡಿಕೊಡ್ಬೇಕು, ನಿವೇಶನ ಕೊಡಬೇಕು, ಒಂದು ಹಕ್ಕುಪತ್ರ ಕೊಡಬೇಕು ಅಂತ ನಾನು ದಯವಿಟ್ಟು DC ಸಾಹೇಬ್ರಿಗೆ ಮನವಿ ಮಾಡ್ಕೊತಾ ಇದ್ದೀನಿ.
ಈಗ ಗುಡಿಸ್ಲು ಬಿಸಿಲು ಎಷ್ಟು ಇಲ್ಲಿ ನೀರು ಸೌಲಭ್ಯ ಯಾತದು ಇಲ್ಲ, ಹುಳ ಹುಪ್ಪಟೆ ಜಾಸ್ತಿ. ನಿನ್ನೆ ಮೊನ್ನೆ ಹಾವು ಹೊಡ್ದಾಕಿದ್ವಿ, ಚೇಳು ಮಂಡ್ರಗಬ್ಬೆ ಎಷ್ಟೋ ಸಹ ಇಲ್ಲಿ ಮಕ್ಕಳು ಮರಿ ಇರ್ತವೆ. ನಮ್ಗೊಂದು ಸ್ವಲ್ಪ ಜಾಗ ವ್ಯವಸ್ಥೆ ಮಾಡಿಕೊಡೋದು ಅವು ಮಾಡಿಕೊಟ್ರಿ ಸಹ ಅಷ್ಟೇ, ನಮಗೆ ಅಷ್ಟೇ ಕೇಳ್ಕೊಳ್ಳೋದು ನಾವು.
ಇದರ ಬೆನ್ನಲ್ಲೇ ಕೊರಟಗೆರೆ ತಾಲೂಕು ಪಂಚಾಯಿತಿ ಇಒ ಭೂಮಿ ಇನ್ನೂ ನಮಗೆ ಹಸ್ತಾಂತರ ಆಗಿಲ್ಲ ಎಂದು ಹೇಳಿಕೆ ನೀಡಿರುವುದು ವರದಿಯಾಗಿದೆ. ಆದರೆ ಜನವರಿ 27, 2024ರಲ್ಲಿ ನೀಲಗೊಂಡನಹಳ್ಳಿ ಸರ್ವೆ ನಂಬರ್ 27 ಭೂಮಿಯನ್ನ ಕೋಳಾಲ ರಾಜಸ್ವ ನಿರೀಕ್ಷಕರು ಪಿಡಿಒಗೆ ಭೂಮಿ ಹಸ್ತಾಂತರ ಮಾಡಿದ್ದಾರೆ. ಹೀಗಿರುವಾಗ ಇಒ ಹೇಳಿಕೆ ಹಲವು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಈ ಕುರಿತು ತಹಸೀಲ್ದಾರ್ ಮತ್ತು ಇಒ ಅವರನ್ನ eedina.com ಸಂಪರ್ಕಿಸಿದಾಗ ಪ್ರತಿಕ್ರಿಯೆ ನೀಡಲು ನಿರಾಕರಿಸಿದ್ದಾರೆ. ಆದರೆ ಕಂದಾಯ ಇಲಾಖೆಯವರು ಸ್ಥಳ ಗುರುತಿಸಿಕೊಡಲು ಹೋದರೆ ಪಂಚಾಯಿತಿ ಅಧಿಕಾರಿಗಳು ಇಒ ಅವರುಗಳಾಗಲಿ ಸ್ಥಳಕ್ಕೆ ಬಾರದೆ ಇರುವುದರಿಂದ ಈ ಒಟ್ಟು ಪ್ರಕ್ರಿಯೆ ಹಳ್ಳ ಹಿಡಿದಿದೆ. ಪಂಚಾಯಿತಿಗೆ ಜಾಗ ಹಸ್ತಾಂತರವಾಗಿಲ್ಲ ಎಂದು ಇಒ ಹೇಳಿಕೆ ನೀಡಿರುವುದು ವರದಿಯಾಗಿದೆ. ಇಒ ಸರ್ಕಾರದಿಂದ ಇಲ್ಲಿನ ಜನರ ಮೂಲಭೂತ ಸೌಲಭ್ಯದಿಂದ ವಂಚಿತರಾಗಿದ್ದಾರೆ ಎಂಬುದು ಮೂಲಗಳಿಂದ ಗೊತ್ತಾಗಿದೆ.
ಇರಕಸಂದ್ರ ಕಾಲೋನಿ ಗ್ರಾಮಕ್ಕೆ ನೀಲಗೊಂಡನಹಳ್ಳಿ ಸರ್ವೆ ನಂಬರು, ಕೋಳಾಲ ಹೋಬಳಿ ನೀಲಗೊಂಡನಹಳ್ಳಿ ಸರ್ವೆ ನಂಬರ್ 27ರಲ್ಲಿ 2 ಎಕರೆ ಆಶ್ರಯ ಯೋಜನೆಗೆ ಅಂತ ಹೇಳ್ಬಿಟ್ಟು ಜಿಲ್ಲಾಧಿಕಾರಿಗಳು ಆದೇಶ ಮಾಡಿ ಕೊರಟಗೆರೆ ತಹಶೀಲ್ದಾರ್ರವರಿಗೆ ಏನು ಆದೇಶವನ್ನು ಕಳಿಸಿದ್ರು. ತಹಶೀಲ್ದಾರ್ರವರು ಕಾರ್ಯನಿರ್ವಹಣಾಧಿಕಾರಿಗಳು ತಾಲ್ಲೂಕ್ ಪಂಚಾಯತಿ EOರವರಿಗೆ ಹಸ್ತಾಂತರ ಮಾಡಬೇಕು, ಅದಕ್ಕೆ ಮುಂದಿನ ಕ್ರಮ ತಗೊಳ್ಬೇಕು ಅಂತ ಹೇಳ್ಬಿಟ್ಟು ಜಿಲ್ಲಾಧಿಕಾರಿಗಳು ಆದೇಶ ಮಾಡಿರೋದ್ರಂತೆ ತಾಲ್ಲೂಕಿನ ಕೊರಟಗೆರೆ ತಹಶೀಲ್ದಾರ್ರವರು ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಹಸ್ತಾಂತರ ಮಾಡ್ದೇ ನಮ್ಮ ಒತ್ತಾಯಕ್ಕೆ, ಅಂದರೆ ಏನು ಆದೇಶ ಮಾಡ್ತಾರೆ ಅದಾದ ನಂತರ ತಹಶೀಲ್ದಾರ್ರವರು ಯಾವುದೇ ಕ್ರಮ ಕೈಗೊಂಡಿರೋದಿಲ್ಲ. ಅದಾದ ನಂತರ ನಾವು ತಹಶೀಲ್ದಾರ್ರವರ ಗಮನಕ್ಕೆ ತಂದು, ನೋಡಿ ಜಿಲ್ಲಾಧಿಕಾರಿಗಳು ಈ ರೀತಿ ಆದೇಶ ಮಾಡಿದ್ದಾರೆ, ಈ ಆದೇಶದಂತೆ ಇದನ್ನು ಹಸ್ತಾಂತರ ಮಾಡಿ ಪಾಣಿನಲ್ಲಿ ಇಂಡೀಕರಣ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಒತ್ತಾಯ ಮಾಡಲಾಗಿ ಆಗ ಅವರು ಪಾಣಿನಲ್ಲಿ ಇಂಡೀಕರಣ ಮಾಡ್ತಾರೆ. ಇಂಡೀಕರಣ ಮಾಡಿ ಈ ಸಂತೆ ಕಾಲಕ್ಕೆ ಬಟ್ಟೆ ನೇಯೋ ಥರ ಆತರಾತ್ರವಾಗಿ ತರಾತುರಿಯಲ್ಲಿ ಅಲ್ಲಿನ ಏನು ಕೋಳಾಲ ಹೋಬಳಿ ರೆವಿನ್ಯೂ ಇನ್ಸ್ಪೆಕ್ಟರಿಂದ ಅಲ್ಲಿನ ಸ್ಥಳೀಯ ನೀಲಗೊಂಡನಹಳ್ಳಿ ಗ್ರಾಮ ಪಂಚಾಯತಿ PDO ಅವರಿಗೆ ಒಂದು ಹಸ್ತಾಂತರ ಮಾಡೋದ್ರ ಮೂಲಕ ಆ ಭೂಮಿಯನ್ನು ನೀಡ್ತಾರೆ. ಆದರೆ ಆ ಹಸ್ತಾಂತರ ಮಾಡಿದ ಭೂಮಿಯನ್ನು ಸ್ಥಳೀಯ ಗ್ರಾಮ ಪಂಚಾಯತಿಯವರು ಅಭಿವೃದ್ಧಿ ಮಾಡಿರೋದಿಲ್ಲ. ಪ್ರಮುಖವಾಗಿ ಅಭಿವೃದ್ಧಿ ಮಾಡದಿರೋಂಥ ಸಮಯದಲ್ಲಿ ಆ ಜನ ಏನು ಅಲ್ಲಿನ ಏನು ನಿವೇಶನ ರಹಿತರಿದ್ದಾರೆ, ಆ ನಿವೇಶನ ರಹಿತರು ಆ ಒಂದು ಗ್ರಾಮದಲ್ಲಿ ಒಂದು PWD ಕ್ವಾರ್ಟರ್ಸ್ನಲ್ಲಿ ಒಂದು ಏನು ಗುಡಿಸಲುಗಳನ್ನು ಹಾಕ್ಕೊಂಡು ವಾಸ ಮಾಡ್ತಿರ್ತಾರೆ. ಸೊ ಈ ಜಿಲ್ಲಾಧಿಕಾರಿಗಳು ಈ ಜಾಗ ಕೊಟ್ಟಂಥ ನಂತರದಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥ ಜಾಗದಲ್ಲಿ ಹೋಗೋಣ, PWD ಪದೇ ಪದೇ ಬಂದು ಈ ಜಾಗ ಖಾಲಿ ಮಾಡಿ ಅಂತ ಹೇಳ್ತಿರ್ತಾರೆ. ಸೊ ಈ ಒತ್ತಡಕ್ಕೆ ತಾಳಲಾರದೆ ಅಲ್ಲಿ ಮೂಲಭೂತ ಸೌಲಭ್ಯಗಳು ಇಲ್ಲದನೇ ಕಾರಣಕ್ಕೋಸ್ಕರ ಜಿಲ್ಲಾಧಿಕಾರಿಗಳು ನೀಡಿರ್ತಕ್ಕಂಥ ಜಾಗದಲ್ಲಿ ಬಂದು ಗುಡಿಸಲನ್ನು ಹಾಕ್ಕೊಳ್ತಾರೆ. ಗುಡಿಸಲನ್ನು ಹಾಕ್ಕೊಂಡಾದ ನಂತರ ನಮಗೆ ನೀರಿನ ಸೌಲಭ್ಯ ಮತ್ತು ವಿದ್ಯುತ್ ಸೌಲಭ್ಯ ಕೊಡಬೇಕು ಅಂತ ಹೇಳ್ಬಿಟ್ಟು ಸ್ಥಳೀಯ ಗ್ರಾಮ ಪಂಚಾಯತಿಗೆ, ತಾಲ್ಲೂಕು ಪಂಚಾಯತಿಗೆ, ತಹಶೀಲ್ದಾರ್ರವರಿಗೆ ಮತ್ತು ಏನು ಸರ್ಕಾರಕ್ಕೂ ಕೂಡ ಸರ್ಕಾರದ ಅಪರ ಮುಖ್ಯ ಕಾರ್ಯದರ್ಶಿಗಳಾದಂಥ ಜಿಲ್ಲಾ ಏನು ಗ್ರಾಮೀಣಾಭಿವೃದ್ಧಿ ಇಲಾಖೆಗೆ ಅವ್ರಿಗೂ ಕೂಡ ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ಮತ್ತು ಸ್ಥಳೀಯವಾಗಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಕೂಡ ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ಆದರೆ ಇಲ್ಲಿವರೆಗೂ ಕೂಡ ಜಿಲ್ಲಾಧಿಕಾರಿಗಳು, CEO ಮತ್ತು ತಾಲ್ಲೂಕು ಆಡಳಿತ ಇಲ್ಲಿವರೆಗೂ ಕೂಡ ಆ ನಿವೇಶನ ರಹಿತರು ಏನಿದ್ದಾರೆ, ಗುಡಿಸಲಲ್ಲಿ ವಾಸ ಇರುವಂಥ ಜನಗಳು ಏನಿದ್ದಾರೆ, ಅವರಿಗೆ ಕುಡಿಯೋ ನೀರು, ಕನಿಷ್ಠ ಕುಡಿಯೋ ನೀರಿನ ಮೂಲ ಸೌಲಭ್ಯಗಳನ್ನು, ಮತ್ತು ಆ ಮಕ್ಕಳು ಅಲ್ಲಿ ಮಕ್ಕಳಿದ್ದಾರೆ, ಓದೋಂಥ ಮಕ್ಕಳಿದ್ದಾರೆ, ಪದವಿಯನ್ನು ಓದುತ್ತಿರ್ತಕ್ಕಂಥ ಮಕ್ಕಳಿದ್ದಾರೆ, ಅಂಥ ಮಕ್ಕಳಿಗೂ ಕೂಡ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಮಕ್ಕಳುಗಳಿದ್ದಾರೆ. ಮತ್ತು ಅದು ಏನು ಬೆಟ್ಟದ ಭಾಗದಲ್ಲಿದೆ, ಆ ಬೆಟ್ಟದ ಭಾಗದಲ್ಲಿ ವಿಷಜಂತುಗಳು, ಪ್ರಾಣಿಗಳು, ಕಾಡು ಪ್ರಾಣಿಗಳು ಇಲ್ಲೆಲ್ಲ ಓಡಾಡ್ತಾ ಇದ್ದಾವೆ. ಅಂಥ ಒಂದು ಸಂದರ್ಭ ಇದ್ರೂ ಕೂಡ, ಅಂಥ ಒಂದು ಸನ್ನಿಗ್ಧ ಪರಿಸ್ಥಿತಿ ಇದ್ರೂ ಕೂಡ ಅಲ್ಲಿನ ಜನರಿಗೆ ಮೂಲ ಸೌಲಭ್ಯವಾದಂಥ ಒಂದು ಬೆಳಕಿನ ಸೌಲಭ್ಯ, ವಿದ್ಯುತ್ ಸೌಲಭ್ಯ ಕಲ್ಪಿಸ್ಕೊಡೋದಕ್ಕೆ ಇಡೀ ಕೊರಟಗೆರೆ ತಾಲ್ಲೂಕು ಆಡಳಿತ ಮತ್ತು ತುಮಕೂರು ಜಿಲ್ಲಾಡಳಿತ ನಿರ್ಲಕ್ಷ್ಯ ಮಾಡಿದೆ.
ಭೂಮಿ ಹಸ್ತಾಂತರ, ನಿವೇಶನ ಹಂಚಿಕೆ ಪ್ರಕ್ರಿಯೆ ಏನೇ ಇರಲಿ, ನಿವೇಶನ ನೀಡುವವರೆಗೂ ಇವರಿಗೆ ಮೂಲ ಸೌಲಭ್ಯ ಒದಗಿಸಬೇಕು. ಕನಿಷ್ಠ ಕುಡಿಯುವ ನೀರು, ವಿದ್ಯುತ್ನಂತಹ ತುರ್ತು ಅವಶ್ಯಕತೆಯನ್ನಾದರೂ ಜಿಲ್ಲಾಡಳಿತ ತ್ವರಿತವಾಗಿ ನೀಡಬೇಕಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.